ಡೆಲ್ಲಿ ವಿರುದ್ಧ ಗೆದ್ದ ತಕ್ಷಣ ಮುಂಬೈ ತಂಡಕ್ಕೆ ಒಟ್ಟಿಗೆ ಸಿಕ್ಕಿತು ಮೂರು ದೊಡ್ಡ ಗುಡ್ ನ್ಯೂಸ್. ಮುಂಬೈನ ಗೆಲುವಿನಿಂದ ಈ ನಾಲ್ಕು ತಂಡಕ್ಕೆ ಬಿತ್ತು ದೊಡ್ಡ ಹೊಡೆತ. ಪಾಯಿಂಟ್ಸ್ ಟೇಬಲ್ನಲ್ಲಿ ಉಂಟಾಯಿತು ಕೋಲಾಹಲ. ಮುಂಬೈ ತಂಡಕ್ಕೆ ಹೊಡಿತು ಬಂಪರ್ ಲಾಟ್ರಿ, ಸಂಭ್ರಮಿಸಿದರು ನೀತಾ ಅಂಬಾನಿ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ವಿರಾಟ್ ಕೊಹ್ಲಿ, Rohit Sharma ಹಾಗೂ Hardik Pandya ನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಂದು ಮುಂಬೈ ಹಾಗೂ ಡೆಲ್ಲಿ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಮಾಡಿದ ಮುಂಬೈ ತಂಡದ ಬ್ಯಾಟ್ಸ್ಮನ್ಗಳು ಇಪ್ಪತ್ತು ಓವರ್ಗಳಲ್ಲಿ ತನ್ನ ಐದು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಮೂವತ್ನಾಲ್ಕು ರನ್ಗಳ ಒಂದು ದೊಡ್ಡದಾದ ಟಾರ್ಗೆಟ್ ಅನ್ನು ನೀಡಿದರು. ನಂತರ ಮುಂಬೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಡೆಲ್ಲಿ ತಂಡದ ಕಡೆಯಿಂದ ಬ್ಯಾಟಿಂಗ್ ಆಡಲು ಬಂದ ಪೃಥ್ವಿ ಶಾ ಅವರು ಅರವತ್ತಾರು ರನ್ ಹಾಗೂ ಸ್ಟಬ್ಸ್ ಅವರು ಎಪ್ಪತ್ತೊಂದು ರನ್ ಮತ್ತು ಎ ಪೊರೆಲ್ ಅವರು ನಲವತ್ತೊಂದು ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರೂ ಕೂಡ ಈ ಪಂದ್ಯವನ್ನು ಗೆಲ್ಲಲು ಸಾಧ್ಯವಾಗದೆ ಡೆಲ್ಲಿ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಎಂಟು ವಿಕೆಟ್ ಅನ್ನು ಕಳೆದುಕೊಂಡು ಕೇವಲ ಇನ್ನೂರ ಐದು ರನ್ ಬಾರಿಸಿತು. ಇದರೊಂದಿಗೆ ಈ ಪಂದ್ಯವನ್ನು ಮುಂಬೈ ತಂಡ ಇಪ್ಪತ್ತೊಂಬತ್ತು ರನ್ಗಳಿಂದ ಗೆದ್ದುಕೊಂಡಿತು. ಹಾಗೂ ಡೆಲ್ಲಿ ವಿರುದ್ಧ ಪಂದ್ಯವನ್ನು ಗೆದ್ದ ತಕ್ಷಣ ಮುಂಬೈ ತಂಡಕ್ಕೆ ಮೂರು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ಸ್ನೇಹಿತರೆ, ಮುಂಬೈ ತಂಡಕ್ಕೆ ಸಿಕ್ಕಿರುವ ಮೊದಲನೇ ಒಳ್ಳೆ ಸುದ್ದಿ ಬಂದು ಪಾಯಿಂಟ್ಸ್ ಟೇಬಲ್ ನಿಂದ. ಏಕೆಂದರೆ ಇದುವರೆಗೆ ಕೊನೆಯ ಸ್ಥಾನದಲ್ಲಿದ್ದ ಮುಂಬೈ ತಂಡ ಕೇವಲ ಒಂದು ಪಂದ್ಯವನ್ನು ಗೆದ್ದು ಡೆಲ್ಲಿ ಹಾಗೂ ಆರ್ಸಿಬಿ ತಂಡವನ್ನು ಹಿಂದಕ್ಕೆ ಬಿಟ್ಟು ಪಾಯಿಂಟ್ಸ್ ಟೇಬಲ್ ನಲ್ಲಿ ಎಂಟನೇ ಸ್ಥಾನಕ್ಕೆ ಬಂದಿದೆ. ಇದು ಮುಂಬೈ ತಂಡ ಮತ್ತು ಅವರ ಅಭಿಮಾನಿಗಳಿಗೆ ಬಹಳ ಒಳ್ಳೆ ಸುದ್ದಿ. ಮತ್ತು ಎರಡನೇ ಒಳ್ಳೆ ಸುದ್ದಿ ಬಂದು ರೊಮಾರಿಯಾ ಶೆಫರ್ಡ್ ನ ಉತ್ತಮವಾದ ಬ್ಯಾಟಿಂಗ್. ಹೌದು ಸ್ನೇಹಿತರೆ, ಇಂದು ಮುಂಬೈ ತಂಡದ ಕಡೆಯಿಂದ ಉತ್ತಮವಾದ ಬ್ಯಾಟಿಂಗ್ ಆಡಿದ ಶೆಫರ್ಡ್ ಅವರು ಅಂತಿಮ ಓವರ್ನಲ್ಲಿ ಕೇವಲ ಹತ್ತು ಪಂದ್ಯಗಳನ್ನು ಆಡಿ ಮುನ್ನೂರ ತೊಂಬತ್ತರ ಸ್ಟ್ರೈಕ್ ರೇಟ್ ನೊಂದಿಗೆ ನಾಲ್ಕು ಸಿಕ್ಸರ್ ಹಾಗೂ ಮೂರು ಬೌಂಡರಿಗಳನ್ನು ಬಾರಿಸುವ ಮೂಲಕ ಮೂವತ್ತೊಂಬತ್ತು ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಇದರ ಕಾರಣವೇ ಮುಂಬೈ ತಂಡ ಒಂದು ಉತ್ತಮವಾದ ಟಾರ್ಗೆಟ್ ಅನ್ನು ತಲುಪುವಲ್ಲಿ ಯಶಸ್ವಿಯಾಯಿತು. ಹಾಗೂ ಮೂರನೇ ಒಳ್ಳೆ ಸುದ್ದಿ ಬಂದು Rohit Sharma ಅವರ ಕಂಬ್ಯಾಕ್. ಏಕೆಂದರೆ ಇಂದು ಮುಂಬೈ ತಂಡದ ಕಡೆಯಿಂದ ಓಪನಿಂಗ್ ಮಾಡಿದ Rohit Sharma ಅವರು ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ನಲವತ್ತೊಂಬತ್ತು ರನ್ ಬಾರಿಸಿ ಮುಂಬೈ ತಂಡಕ್ಕೆ ಒಂದು ಉತ್ತಮವಾದ ಆರಂಭವನ್ನು ತಂದುಕೊಟ್ಟರು. ಇದರ ಕಾರಣವೇ ಮುಂಬೈ ತಂಡದ ಬ್ಯಾಟ್ಸ್ಮನ್ಗಳು ಪ್ರೆಷರ್ಗೆ ಒಳಗಾಗದೆ ಡೆಲ್ಲಿ ವಿರುದ್ಧ ಒಂದು ದೊಡ್ಡ ಟಾರ್ಗೆಟ್ ಅನ್ನು ನೀಡುವಲ್ಲಿ ಯಶಸ್ವಿಯಾದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಂದು ಮುಂಬೈ ತಂಡ ಗೆಲ್ಲಲು ಮುಖ್ಯವಾದ ಕಾರಣವೇನೆಂದು ತಪ್ಪದೆ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.